ಸುಜಾತಾ ಭಟ್ ಅವರ ವೈಲ್ಡ್ ಕಾರ್ಡ್ ಎಂಟ್ರಿ.
ಅದೇ ಬಿಗ್ ಬಾಸ್ ಏನೋ ಕರೆದ್ರೆ ಹೋಗೋಣ ಅಂತ ಇದ್ದೀನಿ. ವೈಲ್ಡ್ ಕಾರ್ಡ್ ಎಂಟ್ರಿ ಏನೋ ಕೊಟ್ಟರೆ ಆ ಟೈಮಿಗೆ ಹೋಗೋಣ ಅಂತ ಇದ್ದೀನಿ. ಆ ಬುರುಡೆ ಗ್ಯಾಂಗಿಗೂ ನನಗೆ ಯಾವುದೇ ರೀತಿಯಿಂದ ಸಂಬಂಧ ಇಲ್ಲ. ಅಲ್ಲಿ ನಾನೇನು ಹೇಳಬೇಕು ಎಲ್ಲ ಸತ್ಯವನ್ನು ಅವ್ರ ಹತ್ರ ಹೇಳಿ ಆಗಿದೆ.
ಧರ್ಮಸ್ಥಳದಲ್ಲಿ ಹೋಗಿ ಧರ್ಮಾಧಿಕಾರಿ ಮುಂದೆ ಕೈ ಮುಗಿದು ಕಾಲಿಗೆ ಬೀಳ್ತೇನೆ ಅನ್ನುವಂತಹ ವಿಚಾರದ ಬಗ್ಗೆ,
ಹೋಗಿ ಅಲ್ಲಿ ಕ್ಷಮೆಯಾಚನೆ ಕೇಳಿಬಿಟ್ಟು ವೀರೇಂದ್ರ ಹೆಗ್ಡೆ ಅವರನ್ನು ಮಾತಾಡಿಸಿ, ಅವ್ರು ಯಾವ ಟೈಮಲ್ಲಿ ಇರ್ತಾರೆ ನೋಡಿ ಅವರನ್ನು ಮಾತಾಡಿಸಿ, ಅವ್ರ ಹತ್ರನೂ ಕ್ಷಮೆ ಕೇಳಿ ಅವರ
ಧರ್ಮಸ್ಥಳದಲ್ಲಿ ಹೋಗಿ ಪಾಪ ಮೋಕ್ಷ ಕೇಳ್ತೇನೆ ಅನ್ನುವಂತಹ ವಿಚಾರದ ಬಗ್ಗೆ.
ಒಂದು ಇದರಿಂದ ನನಗೆ ಒಂದು ಕಪ್ಪು ಚುಕ್ಕೆ ಅಂತ ಬಂದುಬಿಟ್ಟಿತ್ತು. ಅದನ್ನು ನಿವಾರಣೆ ಮಾಡ್ಕೊಳ್ಳೋಕ್ಕೆ ನಾನು ಧರ್ಮಸ್ಥಳಕ್ಕೆ ಹೋಗ್ತೀನಿ ಇವಾಗ.
ಗಿಡುಗನ ಜೊತೆ ಸೆಡೆಸುತ್ತ ಗಿಣಿ ನರಳಿತು ಪ್ರತಿ ಕ್ಷಣವೂ ಅನುಭವಿಸುತ್ತ ನರ ನರ ನರಕ.
ಹೆಲೋ ಹಾಯ್ ಎಲ್ರಿಗೂ ನಮಸ್ಕಾರ. ವೈಲ್ಡ್ ಕಾರ್ಡ್ ಎಂಟ್ರಿ ಕೊಡಲಿಕ್ಕೆ ಹೋಗ್ತಾ ಇದ್ದಾರೆ ಮ್ಯಾಜಿಕ್ ಅಜ್ಜಿ. ವಿಷಯ ಕೇಳಿ ಶಾಕ್ ಆಯಿತು ನಿಜವಾಗ್ಲೂ. ನೋಡಿ, ಇವಾಗ ಮ್ಯಾಜಿಕ್ ಅಜ್ಜಿ ಇವತ್ತು ಬೆಳಗಿನಿಂದ ನ್ಯೂಸ್ ಏಯ್ಟೀನಲ್ಲಿ ದೊಡ್ಡ ಮಟ್ಟದಲ್ಲಿ ನಾಟಕ ಪ್ರದರ್ಶನ ಮಾಡ್ತಾ ಇದ್ದಾರೆ, ಕಣ್ಣೀರಿಡ್ತಾ ಇದ್ದಾರೆ. ಆ ಒಂದು ಕಣ್ಣೀರನ್ನು ನೋಡಿದ್ರೇ ಒಂದು ಕೊಡಪಾನ ಆಗ್ಬೋದು. ತಮಾಷೆ ಮಾಡ್ತಾ ಇಲ್ಲ. ಯಾಕೆ ಅಂತ ಕೇಳಿದರೆ, ಈ ಒಂದು ಎಸ್ ಐ ಟಿ ತನಿಖೆಯನ್ನೇ ಬುಡಮೇಲು ಮಾಡಲು ಬಂದಂತಹ ಮ್ಯಾಜಿಕ್ ಅಜ್ಜಿ ಅಂತಲೇ ಈ ಒಂದು ಅಜ್ಜಿಯನ್ನು ಹೇಳ್ಬೋದು. ಎಲ್ಲ ಮಾನವೀಯತೆ ಅದು ಇದು ಅಂತ ಏನೆಲ್ಲ ನೀವು ಬಣ್ಣ ಬಣ್ಣ ಕಟ್ತೀರಾ, ಅದು ಯಾವುದು ಈ ಅಜ್ಜಿಯ ಮೇಲೆ ಆಗೋದಿಲ್ಲ. ಅಜ್ಜಿ ಒಂಥರ ವೈರಸ್ ಅಂತಲೇ ಹೇಳ್ಬೋದು. ಏನು ಕೊರೋನಾ ವೈರಸ್ಸು ಅದು ಇದು ಅಂತ ಬಂದಿತ್ತು, ಅದೆಲ್ಲದಕ್ಕಿಂತಲೂ ಮಾರಕವಾದಂತಹ ವೈರಸ್ ಬಂದು ಎಲ್ಲವನ್ನು ನಾಶ ಮಾಡಿಬಿಟ್ಟು ಹೋಗ್ಬಿಡ್ತು. ಅಂದರೆ ನೋಡಿ, ಎಸ್ ಐ ಟಿ ತನಿಖೆ ಅದು ಇದು ಅಂತ ಏನಿತ್ತು, ಎಲ್ಲದಕ್ಕೂ ತಾನು ತನ್ನ ಮಗಳು ಎಂಬ ನಾಟಕವನ್ನು ಕಟ್ಟಿಕೊಂಡು ಬಂದಂತಹ ಈ ಒಂದು ಮ್ಯಾಜಿಕ್ ಅಜ್ಜಿ ಇವಾಗ ಆ ಒಂದು ಅಜ್ಜಿಯ ಗುರಿ ಏನಪ್ಪ ಅಂದರೆ ಬಿಗ್ ಬಾಸ್ಗೆ ಹೋಗ್ಬೇಕಂತೆ. ಬಿಗ್ ಬಾಸಿಗೆ ವೈಲ್ಡ್ ಕಾರ್ಡ್ ಎಂಟ್ರಿ ಕೊಟ್ಟು ಅಲ್ಲಿ ಹೋಗಿ ಒಂದು ವಾರನಾದರೂ ಇದ್ದು ನೆಮ್ಮದಿಯಿಂದ ಹೊರಗಡೆ ಬರಬೇಕಂತೆ. ಏನ ಏನು ನಡಿ ನಿಜವಾಗ್ಲೂ ಏನು ನಡೀತಾ ಇದೆ, ಯಾರು ಯಾರನ್ನು ದುರುಪಯೋಗ ಪಡಿಸಿಕೊಂಡ್ರು, ಇವೆಲ್ಲ ನಿಜವಾಗ್ಲೂ ನೋಡ್ತಾ ಇದ್ದರೆ ಈ ಒಂದು ಮ್ಯಾಜಿಕ್ ಅಜ್ಜಿಯಿಂದಾಗಿ ನಿಜವಾಗ್ಲೂ ಸಂಕಷ್ಟಕ್ಕೆ ಒಳಗಾಗಿದ್ದು ಸೌಜನ್ಯ ಪರ ಹೋರಾಟಗಾರರು. ಇದು ನೂರಕ್ಕೆ ನೂರು ಸತ್ಯ. ಇದರಲ್ಲಿ ಯಾವ ಹುರುಳನ್ನು ಹುಡುಕಿದ್ರು, ಎನ್ನ ಏನನ್ನು ನೋಡಿದರೂ ಅಜ್ಜಿಯ ಅವಾಂತರ ಅಂತಲೇ ಹೇಳಬೇಕು. ಯಾಕೆ ಅಂತ ಕೇಳಿದರೆ, ಈ ಒಂದು ಅಜ್ಜಿಯ ವಿಚಾರದಲ್ಲಿ ಮಾತುಗಳು ಬರುವುದು ಈ ಒಂದು ಮೊದಲ ಅಲ್ಲ. ಎರಡು ಎರಡೂವರೆ ವರ್ಷಗಳ ಮೊದಲು ಹಾಯಿ ಕರುನಾಡು ಅನ್ನುವಂತಹ ಯೂಟ್ಯೂಬ್ ಚಾನಲ್, ಆ ಒಂದು ಯೂಟ್ಯೂಬ್ ಚಾನಲ್ ಹೊರಹಾಕಿದಂತಹ ಒಂದು ವಿಡಿಯೋ ಎರಡು ಪಾರ್ಟ್ಗಳಾಗಿ ಮೂವತ್ತೈದು ನಿಮಿಷದ ವಿಡಿಯೋವನ್ನು ಹೊರಗಡೆ ಹಾಕಿತು. ಮೊದಲು ಸೌಜನ್ಯ ಹೋರಾಟಗಾರರು ಹೋರಾಟ ಮಾಡ್ತಾ ಇದ್ದಾರೆ ಅಂತ ಹೇಳುವಾಗ ಎರಡು ವರ್ಷದ ಮೊದಲೇ ಈ ಒಂದು ಅಜ್ಜಿ ಪ್ರೀ ಪ್ಲ್ಯಾನ್ ಮಾಡಿ ಷಡ್ಯಂತ್ರವನ್ನು ಹೆಣೆಯೋಕೆ ಪ್ಲ್ಯಾನ್ ಮಾಡ್ತಾ ಇದ್ಲು. ತನಗೆ ಒಬ್ಬಳು ಮಗಳಿದ್ದಾಳೆ, ಆ ಒಂದು ಮಗಳು ಧರ್ಮಸ್ಥಳದಲ್ಲಿ ತೀರು ಹೋಗಿದ್ದಾಳೆ ಅಥವಾ ಕೊಂದಿದ್ದಾರೆ, ನನಗೆ ನ್ಯಾಯ ಬೇಕು ಅಂತ ಹೇಳ್ಕೊಂಡು ಹೊರಗಡೆ ಬಂದಿದ್ಲು. ಆದರೆ ನಿಜವಾಗಿಯೂ ಆಕೆಗೆ ನ್ಯಾಯ ಬೇಕಾಗಿದ್ದಿದ್ದು ಧರ್ಮಸ್ಥಳದಿಂದಲೋ ಅಥವಾ ಆಕೆಯ ಮನೆಯಿಂದಲೋ ಎನ್ನುವಂತಹ ವಿಚಾರ ಇನ್ನೂ ಅಸ್ಪಷ್ಟ.
ಎಸ್ ಐ ಟಿ ಅಧಿಕಾರಿಗಳಲ್ಲಿ ಏನು ಹೋಗಿ ಹೇಳಿದರೂ ಗೊತ್ತಿಲ್ಲ, ವಿಚಾರಣೆಯಲ್ಲಿ ಏನೆಲ್ಲ ಹೊರಗಡೆ ಹಾಕಿದರೂ ಗೊತ್ತಿಲ್ಲ. ಬರುವಾಗ ಒಂದು ಮೊಬೈಲ್ ಫೋನು ಮತ್ತು ಚಾಕ್ಲೇಟ್ ಕಟ್ಟನ್ನು ಹಿಡ್ಕೊಂಡು ಹೊರಗಡೆ ಬಂದಿದ್ದರು. ಬಸ್ ಸ್ಟಾಪ್ ತನಕ ಬಿಟ್ಟು ಖರ್ಚಿಗೆ ಹಣ ಕೂಡ ಕೊಟ್ಟು ಹೋಗಿದ್ರು. ಎಸ್ ಐ ಟಿ ಅಧಿಕಾರಿಗಳು ಎಷ್ಟು ಒಳ್ಳೆ ಮನುಷ್ಯರು ಅಂತ ಇದರಿಂದ ಗೊತ್ತಾಗುತ್ತೆ. ಸೊ ಇದೆಲ್ಲವೂ ಕಾನೂನು ಬಾಹಿರ ಆಗಿದ್ರೂ ಕೂಡ, ಪ್ರಶ್ನೆ ಮಾಡುವವರು ಸಾವಿರಾರು ಮಂದಿ ಇದ್ದರೂ ಕೂಡ ಯಾವುದೂ ಕೂಡ ಇದು ಗಣನೆಗೆ ಬರ್ತಾ ಇಲ್ಲ. ಏನೋ ಒಂದು ಮಾನವೀಯತೆ, ಅಜ್ಜಿಗೆ ಅರುವತ್ತು ವರ್ಷ ಆಯಿತು, ಅರುವತ್ತು ವರ್ಷ ಆಯಿತು, ಇದೇ ಒಂದು ಗಿಮಿಕ್ಕಲ್ಲಿ ಅಜ್ಜಿಯನ್ನು ಹಾಗೆ ಎತ್ತಿ ಮೆರೆ ಮೆರೆದಾಡ್ತಾ ಇದ್ದಾರೆ. ಇವಾಗಲೂ ಇವತ್ತು ಕೂಡ ಅಜ್ಜಿಯ ನಾಟಕ ನೋಡಿ ನಿಜವಾಗ್ಲೂ ಆ ಒಂದು ಕಣ್ಣೀರಿಗೆ ಒಂದಷ್ಟು ಬೆಲೆ ಕಲ್ಪಿಸಲಿಕ್ಕೆ ಅರ್ಹ ವ್ಯಕ್ತಿ ಖಂಡಿತವಾಗಿಯೂ ಆ ಒಂದು ಮ್ಯಾಜಿಕ್ ಅಜ್ಜಿ ಖಂಡಿತ ಅಲ್ಲ. ಸುಜಾತಾ ಭಟ್ ಅಂತ ನಾನು ಹೇಳೋದೇ ಇಲ್ಲ. ಯಾಕೆ ಅಂತ ಕೇಳಿದರೆ ಆ ಒಂದು ಹೆಸರಿಗೂ ಕೂಡ ಕಳಂಕ ತರುವಂತಹ ಮ್ಯಾಜಿಕ್ ಅಜ್ಜಿ. ಯಾಕೆ ಈ ಒಂದು ವಿಚಾರವನ್ನು ಹೇಳಲೇಬೇಕು ಅಂತ ಕೇಳಿದರೆ ನೋಡಿ, ನ್ಯೂಸ್ ಏಯ್ಟೀನಲ್ಲಿ ಬಂದಂತಹ ವಿಚಾರಗಳು ನೋಡಿ, ಕೆಲವೊಂದು ವಿಚಾರಗಳು ಇಂಡೈರೆಕ್ಟ್ ಆಗಿ ಆದರೂ ಸೌಜನ್ಯ ಪರ ಹೋರಾಟಗಾರರ ಮೇಲೆ ಎತ್ತಿ ಕಟ್ಟುವಂತಹ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಅದು ಮೊದಲನೇ ಪಾಯಿಂಟ್ ಆಗಿದ್ದರೆ, ಇನ್ನೊಂದು, ತಾನು ಮಾಡಿದ್ದೆಲ್ಲವೂ ಸುಳ್ಳು, ಯಾರದೋ ಸೂತ್ರಧಾರಿಕೆ ಮತ್ತು ಪಾತ್ರಧಾರಿಕೆ ಅನ್ನುವಂತಹ ವಿಚಾರವನ್ನು ಹೇಳ್ತಾರೆ. ಅಂದರೆ ಸೂತ್ರ ಅವರು ಉದ್ದೇಶ ಮಾಡಿದ್ದು ದೇವರ ಬಗ್ಗೆ ಇರಬೇಕು, ಸೌಜನ್ಯ ಹೋರಾಟಗಾರರ ಬಗ್ಗೆ ಅಲ್ಲ. ಆದರೆ ಏನು ಈ ಮಾಧ್ಯಮಗಳನ್ನು ನೋಡ್ತಾ ಇದ್ದಾರೆ ಅವರು ಖಂಡಿತವಾಗಿ ಅಂದ್ಕೋತಾರೆ ಸೂತ್ರಧಾರಿಗಳು ಅಂದರೆ ಏನೋ ಮಹೇಶ್ ಶೆಟ್ಟಿ ತಿಮರೋಡಿ, ಗಿರೀಶ್ ಮಟ್ಟಣ್ಣವರ ಆ ಒಂದು ಸಂಘ. ಆಮೇಲೆ ಮಾಧ್ಯಮದವರಿಗೆ ನಿಜವಾಗ್ಲೂ ಬುರುಡೆ ಗ್ಯಾಂಗ್ ಅಂತ, ಬುರುಡೆ ಗ್ಯಾಂಗ್ ಅಂತ ಯಾರನ್ನು ಕರಿ, ನಿಜವಾಗ್ಲೂ ಇಲ್ಲಿ ಬುರುಡೆ ಗ್ಯಾಂಗ್ ಯಾರು ಅನ್ನೋದು ಇನ್ನೂ ಸ್ವಲ್ಪ ದಿವಸಗಳಲ್ಲಿ ಗೊತ್ತಾಗುತ್ತೆ. ಸೊ ಅದರಿಂದಾಗಿ ಬುರುಡೆ ಗ್ಯಾಂಗ್ ಬುರುಡೆ ಗ್ಯಾಂಗ್ ಅಂತ ಹೇಳಿ ಗಿರೀಶ್ ಮಟ್ಟಣ್ಣವರು ಮತ್ತು ಮಹೇಶ್ ಶೆಟ್ಟಿ ತಿಮರೋಡಿ ಅವರ ಸಂಘವನ್ನು ಹೀಯಾಳಿಸುವಂತಹ ಪದ್ಧತಿ ನಿಜವಾಗ್ಲೂ ಸ್ಯಾಟಲೈಟ್ ಮೀಡಿಯಾಗಳು ಬಿಡಬೇಕು. ಯಾಕಂತ ಹೇಳಿದರೆ ಅದೊಂದು ಪರಿಶುದ್ಧವಾದಂತಹ ಸೌಜನ್ಯ ಹೋರಾಟಕ್ಕಾಗಿ ನಿರ್ಮಾಣವಾದಂತಹ ಒಂದು ತಂಡ. ನಾವು ಯಾವತ್ತೂ ಆ ಒಂದು ತಂಡವನ್ನು ಹೀಯಾಳಿಸೋಕೆ ಹೋಗಿಲ್ಲ. ಬಹಳಷ್ಟು ಗೌರವ ಇದೆ. ಒಂದು ಹೆಣ್ಣು ಮಗುವಿನ ಹೋರಾಟ, ಹೆಣ್ಣು ಮಗುವಿನ ನ್ಯಾಯಕ್ಕಾಗಿ ಹೋರಾಡುವಂತಹ ಈ ಒಂದು ಸಂಘ ಹತ್ತು ಹದಿಮೂರು ವರ್ಷಗಳಾಯಿತು ನಿರಂತರವಾಗಿ ಒಂದೇ ಶ್ವಾಸದಲ್ಲಿ ಹೋರಾಟ ಮಾಡ್ತಾ ಇದೆ. ಅಲ್ಲಿ ಅಪನಂಬಿಕೆಗಳನ್ನು ನಾವು ತರೋದಕ್ಕೆ ಇಷ್ಟಪಡೋದೇ ಇಲ್ಲ, ಖಂಡಿತವಾಗಿಯೂ ಇಷ್ಟಪಡೋದಿಲ್ಲ. ಸೊ ಏನೇ ಈ ಎಡವಟ್ಟುಗಳು ಸಂಭವಿಸಿ, ಮನುಷ್ಯ ಅಂದ ಮೇಲೆ ತಪ್ಪುಗಳು ಆಗುತ್ತೆ, ಸಹಜ, ಅದು ಮನುಷ್ಯನ ನಿಯಮ. ತಪ್ಪುಗಳು ಸಂಭವಿಸುವುದು ಮನುಷ್ಯರಿಗೆ, ಪ್ರಾಣಿಗಳಿಗೆ, ಮೂಕ ಪ್ರಾಣಿಗಳಿಗೆ ತಪ್ಪುಗಳು ಸಂಭವಿಸಲಾರದು. ಮನುಷ್ಯ ಬುದ್ಧಿಜೀವಿ ಆದ ಆದ ಕಾರಣ ಮನುಷ್ಯನಿಗೆ ತಪ್ಪು ಸಂಭವಿಸುತ್ತೆ. ಸೊ ಆ ಒಂದು ತಪ್ಪು ಎಲ್ಲಿ ಈ ಒಂದು ಸುಜಾತ ಭಟ್ಟನ್ನು ಎತ್ತಿ ಮೆರೆದಾಡಿಸಿದ್ರು ಆವಾಗಲೇ ಎಡವಡಿ ಎಡವಟ್ಟು ಮಾಡ್ಕೊಂಡಿದ್ರು. ಏನೋ ಪಾಪ ವಯಸ್ಸಾಯಿತು, ಅನ್ಯಾಯ ಆಗಿದೆ, ನ್ಯಾಯ ಕೊಡಿಸೋಣ ಅಂತ ಏನೋ ಮುಂದೆ ಹೋಗಿದ್ರು, ಒಂದಷ್ಟು ಸಹಾಯ ಮಾಡಿದರು, ಹೋಗೋಕೆ ಬರೋಕೆ ಖರ್ಚಿಗೆ ಊಟಕ್ಕೆ ಅಂತ ಹೇಳಿ ಐದೈದು ಸಾವಿರ ಕೊಟ್ಟದ್ದೇ ಇವತ್ತು ದೊಡ್ಡ ಷಡ್ಯಂತ್ರ ಅಂತ ಹೇಳೋಕೆ ಕಾರಣ ಆಯಿತು. ಇದು ನೋಡಿ, ಯಾರಿಗೂ ಕಣ್ಣು ಮುಚ್ಚಿ ಸಹಾಯ ಮಾಡಬೇಡಿ ಅಂತ ಹೇಳೋದೇ ಇದಕ್ಕೆ. ಈ ಒಂದು ಅಜ್ಜಿ, ಅರವತ್ತು ವರ್ಷದ ಅಜ್ಜಿ ನಮ್ಮ ಮು ಕಣ್ಣ ಮುಂದೆ ಬಂದು ಸಿಲುಕಿದ್ರು ಯಾರಾದರೂ ಒಂದು ಹತ್ತು ಹತ್ತಿಪ್ಪತ್ತು ರೂಪಾಯಿ ಕೊಟ್ಟು ಸಹಾಯ ಮಾಡೇ ಮಾಡ್ತಾರೆ. ಆದರೆ ಒಂದನ್ನು ಹೇಳ್ತೇನೆ ನೋಡಿ, ಯಾವ ಅಜ್ಜಿ ಬಂದರೂ ನೀವು ಇನ್ನೂ ಕಣ್ಣು ಮುಚ್ಚಿ ಸಹಾಯ ಮಾಡಲಿಕ್ಕಿಲ್ಲ. ಮಾಡಿದರೆ ಆಮೇಲೆ ಇದೇ ರೀತಿಯಲ್ಲಿ ತನಿಖೆಗಳು ಬರುವಂತಹ ಸಂದರ್ಭದಲ್ಲಿ, ಓ ಅವನು ಕೊಟ್ಟಿದ್ದಾನೆ ಇಪ್ಪತ್ತು ರೂಪಾಯಿ, ಅವನು ಕೊಟ್ಟಿದ್ದಾನೆ ನಲವತ್ತು ರೂಪಾಯಿ ಅಂತ ಹೇಳಲಿಕ್ಕೆ ಆಯಿತು.
ಸೊ ಇವೆಲ್ಲವನ್ನು ನೋಡಿ ಈ ಒಂದು ಅಜ್ಜಿ ಏನಕ್ಕೆ ಮಾಡ್ತಾ ಇದ್ದಾರೆ. ಸೊ ಇದು ಮೊದಲು ನಾನು ಈ ಒಂದು ಕಂಟೆಂಟನ್ನು ಯೂಸ್ ಮಾಡಿದ್ದು ಅಂತ ಹೇಳಿದರೆ, ಧರ್ಮಾಧಿಕಾರಿಯ ಕಾಲಿಗೆ ಬೀಳ್ತೇನೆ, ಕ್ಷಮೆ ಕೇಳ್ತೇನೆ, ಧರ್ಮಸ್ಥಳಕ್ಕೆ ಓ ಇದರಲ್ಲಿ ಯಾವುದೇ ತಪ್ಪಿಲ್ಲ, ಧರ್ಮಸ್ಥಳ ಕ್ಷೇತ್ರಕ್ಕೆ ಹೋಗಿ ಪೂಜೆ ಸಲ್ಲಿಸ್ತೇನೆ ಎನ್ನುವುದ ವಿಚಾರಕ್ಕೆ ಯಾರೂ ಎದುರು ಮಾತಾಡೋದೇ ಇಲ್ಲ, ಅದು ತಪ್ಪೂ ಅಲ್ಲ. ಪುಣ್ಯಕ್ಷೇತ್ರ, ಅಲ್ಲಿ ಹೋಗಿ ಸ್ನಾನ ಮಾಡಿ ಪಾಪಗಳನ್ನು ತೊಳಕೊಂಡು ಬನ್ನಿ ನೀವುಗಳು ಪಾಪ ಮಾಡಿದರೆ. ಅಲ್ಲ, ಅಲ್ಲಿ ಹೋಗಿ ಯಾರಿಗೆ ಬೇಕಾಗಿ ವಂದಿಸಿ ಪ್ರಣಾಮಿಸಿ ಕಾಲಿಗೆ ಬಿದ್ದು ಏನು ಬೇಕಾದರೂ ಮಾಡಿ. ಆದರೆ ಇಲ್ಲಿ ತಾವು ಇಲ್ಲಿ ಆರೋಪಿತರು, ತಮ್ಮ ಆರೋಪಗಳೇನಿತ್ತು, ತಮಗೆ ಮಗಳು ಇದ್ದಾಳೆ ಎನ್ನುವಂತಹ ವಿಚಾರ ಏನಿತ್ತು, ಅಥವಾ ತಮ್ಮ ಮಗಳು ಅಂತ ವಾಸಂತಿ ಎನ್ನುವಂತಹ ಹೆಣ್ಣು ಮಗಳ ಫೋಟೋವನ್ನು ತೋರಿಸಿ ಕಬಳಿಸಿ ಅಂತಹ ವಿಚಾರ ಏನಿತ್ತು, ಎಲ್ಲವನ್ನ ಇಡೀ ರಾಜ್ಯ ನೋಡಿ ಆಗಿದೆ. ಇನ್ನು ಎಷ್ಟೇ ನಿಮ್ಮನ್ನು ಬಿಳುಪು ಮಾಡಲಿಕ್ಕೆ ನೋಡಿದರೂ ತಮ್ಮೊಳಗಿನ ಆ ಒಂದು ಕಪ್ಪು ಭಾವನೆಗಳು, ಆ ಒಂದು ತಂತ್ರಗಾರಿಕೆ, ಆ ಒಂದು ಏನು ಪಾಪ ಇದೆಯಲ್ವ, ಅದು ಯಾವ ಧರ್ಮಸ್ಥಳದಲ್ಲಿ ಹೋಗಿ ತೊಳ್ಕೊಂಡ್ರೂ ಶುದ್ಧಿಯಾಗೋದಿಲ್ಲ. ಇದು ನೀವು ಮಾಡಿದಂತಹ ಅನ್ಯಾಯ ಹೋರಾಟಗಾರರಿಗೆ ಮಾತ್ರ ಅಲ್ಲ, ಏನು ಆ ಒಂದು ಪ್ರದೇಶದಲ್ಲಿ ಸತ್ತು ನಲುಗಿ ಹೋದಂತಹ, ತನ್ನ ಜೀವವನ್ನು ತನಗಿಷ್ಟವಿಲ್ಲದೆ ಅರ್ಪಿಸಿದಂತಹ ಕೆಲವೊಂದು ಆತ್ಮಗಳಿವೆ, ಅವುಗಳು ಕೂಡ ನಿಮ್ಮನ್ನು ಕ್ಷಮಿಸೋದಿಲ್ಲ ಅನ್ನುವಂತಹ ವಿಚಾರವನ್ನು ಕೂಡ ಇಲ್ಲಿ ಪ್ರಸ್ತಾಪ ಮಾಡಲೇಬೇಕು. ಇನ್ನು ಕೊನೆಯದಾಗಿ ಆ ಮಹಿಳೆ ಹೇಳಿದಂತಹ ವಿಚಾರ ನಿಜಕ್ಕೂ ನಗಬೇಕು ಅಳಬೇಕು ಗೊತ್ತಾಗ್ತಾ ಇಲ್ಲ.
ಅದೇ ಬಿಗ್ ಬಾಸ್ ಏನೋ ಕರೆದ್ರೆ ಹೋಗೋಣ ಅಂತ ಇದ್ದೀನಿ. ವೈಲ್ಡ್ ಕಾರ್ಡ್ ಎಂಟ್ರಿ ಏನೋ ಕೊಟ್ಟರೆ ಆ ಟೈಮಿಗೆ ಹೋಗೋಣ ಅಂತ ಇದ್ದೀನಿ.
ವೈಲ್ಡ್ ಕಾರ್ಡ್ ಸಿಕ್ಕಿದರೆ ಬಿಗ್ ಬಾಸ್ಗೆ ಹೋಗಬೇಕು ಅಂತ ಏನು ಕರ್ಮ ನೋಡಿ. ಪ್ರಾ ಪಶ್ಚಾತ್ತಾಪ ಮಾಡಿ ಎಲ್ಲಾದರೂ ಹೋಗಿ ಪಶ್ಚಾತ್ತಾಪ ಮಾಡಿ ಬಿದ್ದುಕೊಳ್ಳೋದು ಬಿಟ್ಟು ಇನ್ನು ಬಿಗ್ ಬಾಸ್ಗೆ ಹೋಗ್ಬೇಕು, ಎಷ್ಟು ದೊಡ್ಡ ಡ್ರಾಮಾ ರಾಣಿ ನೋಡಿ. ಇಂತಹ ವ್ಯಕ್ತಿಗಳನ್ನು ಇನ್ನೂ ಕೂಡ ಓಲೈಕೆ ಮಾಡುವುದರಲ್ಲಿ ಯಾವುದೇ ಅರ್ಥ ಇಲ್ಲ. ಮಾಧ್ಯಮಗಳಲ್ಲಿ ಎಸ್ಪೆಷಲಿ ಹೇಳಬೇಕು, ಸುಜಾತಾ ಭಟ್ ಎನ್ನುವಂತಹ ಮಹಿಳೆ, ಈಕೆ ಸಣ್ಣ ಮೈಂಡ್ನವಳಲ್ಲ, ಉಗ್ರ ಮೈಂಡ್ನವಳು, ತಂತ್ರಗಾರಿಕೆಯಲ್ಲಿ ಎಲ್ಲರನ್ನ ಮಟ್ಟ ಹಾಕುವವಳು. ವಯಸ್ಸು ಅರವತ್ತಾಗಿದ್ರೇನಂತೆ, ಶರೀರ ಕ್ಷೀಣಿಸಿದ್ರೇನಂತೆ, ಬುದ್ಧಿ ಮಾತ್ರ ನಿಜಕ್ಕೂ ಎಲ್ಲರನ್ನ ಬೀಳಿಸುವಂಥದ್ದು. ಇದರಲ್ಲಿ ನಾವು ನೀವುಗಳು ಹೋಗಿ ಬೀಳುವುದಕ್ಕಿಂತ ಮೊದಲು ಮಾಧ್ಯಮಗಳು ಯಾರು ರಿಪೋರ್ಟರ್ ಆಗಿ ಹೋಗ ಹೋಗ್ತಾರೆ ಅವರ ಮೇಲೂ ಆರೋಪಗಳನ್ನು ಮಾಡುವಂತಹ ಸಾಧ್ಯತೆಗಳು ಖಂಡಿತ ಇದೆ, ಇಲ್ಲ ಅಂತ ಹೇಳೋದಕ್ಕೆ ಸಾಧ್ಯ ಇಲ್ಲ ಈ ಒಂದು ಅಜ್ಜಿಯ ಮುಂದೆ. ಸೊ ಈ ಒಂದು ಮ್ಯಾಜಿಕ್ ಅಜ್ಜಿಯ ಅವಾಂತರಗಳು ಇಲ್ಲಿಗೆ ನಿಲ್ಲುತ್ತೋ ಅಥವಾ ಮುಂದೆ ಇನ್ನಷ್ಟು ಪರಿಣಾಮಕಾರಿಯಾಗಿ ಬರುತ್ತೋ ಅನ್ನೋದನ್ನು ನೋಡಬೇಕು. ಮಹೇಶ್ ಶೆಟ್ಟಿ ತಿಮರೋಡಿ ಅವರ ಮೇಲೆ ಆರೋಪ ಮಾಡಿ ಆಯಿತು, ಆಮೇಲೆ ಅಭಿಷೇಕ್ ಅವರ ಮೇಲೆ ಆರೋಪ ಮಾಡಿ ಆಯಿತು, ಗಿರೀಶ್ ಮಟ್ಟಣ್ಣ ಅವರ ಮೇಲೆ ಆರೋಪ ಮಾಡಿ ಆಯಿತು, ಆಮೇಲೆ ಆರೋಪಗಳೆಲ್ಲನ್ನ ಉಲ್ಟಾ ಹೊಡೆದಾಯಿತು. ಅದು ನಾನು ಈ ಥರ ಆಮಿಷ ಒಡ್ಡಿದ್ರು, ನನ್ನನ್ನು ಬಲಾತ್ಕಾರ ಮಾಡಿದರು ಹೇಳು ಅಂತೇಳಿ ಕಾರ್ನೊಳಗೆ ವೀಡಿಯೋ ಮಾಡಿದ ವಿಚಾರ ಎಲ್ಲವೂ ನಾನು ಸುಳ್ಳು ಹೇಳಿದ್ದು, ನನ್ನನ್ನು ಹೇಳಿಸಿದ್ದು ಅಂತ ಹೇಳಿದರು. ಆಮೇಲೆ ಮತ್ತೆ ಮಾಧ್ಯಮದಲ್ಲಿ ಹೋಗಿ ಹೋಗಿ ಹೇಳ್ತಾರೆ, ನಾನು ತಪ್ಪು ಮಾಡಿದೆ, ನನಗೆ ಅಂತಹ ಮಗಳೇ ಇಲ್ಲ. ಓಕೆ, ತಪ್ಪು ಮಾಡಿದರೆ ಅದು ತಮ್ಮ ಪರ್ಸನಲಲ್ಲಿ ಇಟ್ಕೊಳ್ಬೇಕು, ಅದನ್ನು ಹೋರಾಟಗಾರರ ತಲೆ ಮೇಲೆ ಎತ್ತಿಕಟ್ಟಬಾರ್ದು. ದಯವಿಟ್ಟು ಇನ್ನಾದರೂ ಈ ಒಂದು ವಿಡಿಯೋನ ಸುಜಾತ ಭಟ್ ಅವರು ನೋಡ್ತಾ ಇದ್ದರೆ ದಯವಿಟ್ಟು ಜನರ ತೊಂದರೆ ಮಾಡಬೇಡಿ, ಹೋರಾಟಗಾರರನ್ನು ತೊಂದರೆ ಮಾಡಬೇಡಿ. ಯಾಕಂತ ಹೇಳಿದರೆ ಈ ಹೋರಾಟವು ನ್ಯಾಯ ಸಿಗಬೇಕು ಅಂತ ನಿಮ್ಮ ಒಂದು ಕಾಲು ವರ್ಷ ಆದರೂ ಆಗಿದೆ, ಅರವತ್ತು ವರ್ಷ ಅಂದರೆ ಅರವತ್ತರ ಅರ್ಧ ಮೂವತ್ತು, ಮೂವತ್ತರ ಅರ್ಧ ಹದಿನೈದು ವರ್ಷ ಹೋರಾಟ ನಿರಂತರವಾಗಿ ನಡೀತಾ ಇದೆ. ಆವಾಗಿನ್ನೂ ನಿಮಗಿನ್ನೂ ಈ ಒಂದು ವಿಚಾರ ಗೊತ್ತೇ ಇರಲಿಕ್ಕಿಲ್ಲ. ಹದಿನೈದು ವರ್ಷದ ಮೊದಲು ಸೌಜನ್ಯ ಯಾರು, ಏನಾಯಿತು, ಧರ್ಮಸ್ಥಳದಲ್ಲಿ ಏನಾಯಿತು, ಏನು ಪ್ರಕರಣ, ಏನು ಎತ್ತ, ಯಾವುದು ಗೊತ್ತಿರಲಿಕ್ಕಿಲ್ಲ. ನಿಮ್ಮ ಮೈಂಡ್ಗೆ ಬಂದದ್ದೇ ಈ ಒಂದು ಮೂರು ನಾಲ್ಕು ವರ್ಷಗಳ ಹಿಂದೆ ಆಗಿರಬೇಕು. ಏನೋ ಒಂದು ನೀವು ಷಡ್ಯಂತ್ರ ಮಾಡಿ ಏನಾದರೂ ಒಂದು ಕಬಳಿಸುವ ಪ್ರಯತ್ನದಲ್ಲಿ ನೀವು ಧರ್ಮಸ್ಥಳಕ್ಕೆ ಬಂದಿದ್ದೀರಾ. ಆದರೆ ಅಲ್ಲಿನ ಆ ಒಂದು ಏನು ಶಕ್ತಿಗಳೇನಿವೆ ನಿಮ್ಮನ್ನು ಮತ್ತೆ ಬಡಿದು ಹೊರಗಡೆ ಓಡಿಸಿ ಅಂತಲೇ ಹೇಳ್ಬೋದು. ಇದರಲ್ಲಿ ಸಣ್ಣ ಮಟ್ಟದಲ್ಲಿ ಡ್ಯಾಮೇಜುಗಳು ಸೌಜನ್ಯ ಹೋರಾಟಗಾರರಿಗೆ ಖಂಡಿತವಾಗಿಯೂ ಆಗಿದೆ. ಸೊ ವೀಕ್ಷಕರು, ದಯವಿಟ್ಟು ಈ ಒಂದು ವಿಚಾರದಲ್ಲಿ ಸುಜಾತ ಭಟ್ ಅವರ wild card entry Bigg Boss ವಿಚಾರದಲ್ಲೂ, ಆಮೇಲೆ ಧರ್ಮಸ್ಥಳದಲ್ಲಿ ಹೋಗಿ ಧರ್ಮಾಧಿಕಾರಿ ಮುಂದೆ ಕೈ ಮುಗಿದು ಕಾಲಿಗೆ ಬೀಳ್ತೇನೆ ಅನ್ನುವಂತಹ ವಿಚಾರದ ಬಗ್ಗೆಯೂ, ಧರ್ಮಸ್ಥಳದಲ್ಲಿ ಹೋಗಿ ಪಾಪ ಮೋಕ್ಷ ಕೇಳ್ತೇನೆ ಅನ್ನುವಂತಹ ವಿಚಾರದ ಬಗ್ಗೆಯೂ ನಿಮ್ಮ ಅಭಿಪ್ರಾಯಗಳನ್ನು ದಯವಿಟ್ಟು ಕಮೆಂಟ್ ಮಾಡಿ. ಮುಂದಿನ ಮಾಹಿತಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ.